Harikathamritsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಗಣಪತಿ ಸ್ತೋತ್ರ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಹದಿನಾರನೇ ಪಂಚಭೇದ ಜ್ಞಾನವರಪ ವಿರಂಚಿತನದನ ತನಯನ ತೋ ವಿರಂಚಿ ಜನಕನ ತೋರು ಮನದಲ್ಲಿ ವಾಂಛಿತಪ್ರದ ಒಲುಮೆಯಿಂದಲೇ ದಾಸನೆಂದರೆದು. ಪಂಚವಕ್ತ್ರನ ತನಯ ಭವದೊಳು ವಂಚಿಸದೆ ಸಂತೈಸು ವಿಷಯದಿ ಸಂಚರಿಸದಂತಲೆ ಮಾಡು ಮನಾಧಿಕರಣಗಳ. ಹೇ ಪಂಚವಕ್ತ್ರ ತನಯ ಅಂತ ಇದ್ದಾರೆ. ಹೇ ಐದು ಮುಖವುಳ್ಳ ಮಹಾರುದ್ರ ದೇವರ ಪುತ್ರನೇ, ಪಂಚಭೇದ ಜ್ಞಾನವರುಪು, ಜೀವ ಜೀವ ಪರಮಾತ್ಮಗೆ ಭೇದ, ಜೀವ ಜೀವರಲ್ಲಿ ಭೇದ, ಜಡ ಪರಮಾತ್ಮಗೆ ಭೇದ, ಜಡ ಜಡಗಳಲ್ಲಿ ಭೇದ, ಜೀವ ಜಡಗಳಲ್ಲಿ ಭೇದ. ಈ ಪಂಚಭೇದ ಜ್ಞಾನವನ್ನು ಅರುಪು ತಿಳಿಸಪ್ಪ ನನಗೆ. ಇದಾದ ಮೇಲೆ ಮುಂದೇನು ಮಾಡಬೇಕು ಅಂದರೆ ಮನದಲ್ಲಿ ಮನಸ್ಸಿನಲ್ಲಿ ವಿರಂಚಿ ಜನಕನ ತೋರು, ವಿರಂಚಿ ನಾಮಕ ಬ್ರಹ್ಮನ ತಂದೆಯಾಗಿರುವಂತಹ ಆ ವಾಸುದೇವ ನಾಮಕನನ್ನು ತೋರಿಸಪ್ಪ, ಪರಮಾತ್ಮನನ್ನು ತೋರಿಸು. ಅಂದರೆ ದಿನ ಪ್ರತಿದಿನ ಹೆಚ್ಚಾಗಿ ಹರಿರೂಪ ತೋರಿಸು. ವಾಂಛಿತಪ್ರದ ಒಲಿಮೆಯಿಂದಲೇ ಹೇ ಗುರುವಾಗಿರುವಂತಹ ಗಣೇಶನೇ, ಇಷ್ಟಾರ್ಥವನ್ನು ಕೊಡುವ ಸ್ವಭಾವ ನಿನ್ನದಾದ ಕಾರಣ ನೀನು ನಿನ್ ನೀನು ನಿನ್ನ ಒಲುಮೆಯಿಂದಲೇ, ಅಂದರೆ ನೀನು ಸುಪ್ರಸನ್ನನಾಗಿ ಪ್ರೀತಿಯಿಂದ ಒಲಿದು ನನ್ನನ್ನು ರಕ್ಷಿಸಪ್ಪ. ದಾಸನೆಂದರಿದು ನಾನು ನಿನ್ನ ಶಿಷ್ಯ, ನಿನ್ನ ದಾಸ, ನಿನ್ನ ಸೇವಕ, ನಿನ್ನ ಭೃತ್ಯ. ಅದು ನಿಂಗೆ ಗೊತ್ತಿದೆ ಅಲ್ವಾ? ಹೇಗೆ ಗುರುಗಳ ಹತ್ರ ಹೋಗಿ ಶಿಷ್ಯರು ಗುರುಗಳಿಗೆ ಬೇಡ್ತಾರೆ ಹಾಗೆ ಅದೇ ಸತಿಯಿಂದ ನಿನ್ನ ಹತ್ರ ಬೇಡ್ತಾ ಇದ್ದೇನಪ್ಪ. ಏನು ಬೇಡ್ತಾ ಇದ್ದೇನೆ ಅಂದರೆ, ಭವದೊಳು ವಂಚಿಸದೆ, ಈ ಸಂಸಾರದಲ್ಲಿ ಮುಳುಗುವಂತೆ ಮೋಸ ಮಾಡದೆ, ಮನಾಧಿಕರಣಗಳು, ಮನವೇ ಮುಖ್ಯವಾಗಿ ಪಂಚಜ್ಞಾನೇಂದ್ರಿಯ ಪಂಚಕರ್ಮೇಂದ್ರಿಯಗಳು ವಿಷಯದಲ್ಲಿ ಸಂಚರಿಸಂತೆ ಮಾಡು.
ಶಬ್ದ ಸ್ಪರ್ಶಾದಿ ಎಲ್ಲವೂ ಮನಸ್ಸು ಯಾವಾಗಲೂ ಆ ಪರಮಾತ್ಮನಲ್ಲಿಯೇ ಇರಬೇಕು. ಅದನ್ನೇ ನೀನು ಬೇಡ್ಕೋತಾ ಇದ್ದೇನೆ ಗಣಪತಿ, ಸಂತೈಸು, ಇದನ್ನು ಕೊಟ್ಟು ನನ್ನ ಮೇಲೆ ಅನುಗ್ರಹ ಮಾಡಿ ರಕ್ಷಿಸು, ಕಾಪಾಡಪ್ಪ. ವಿಷಯಾದಿಗಳನ್ನು ಬಿಟ್ಟ ಮೇಲೆ ಮನಃಪ್ರಶಸ್ತವಾದ ನಂತರ ಗುರುಗಳ ಪ್ರಸಾದದಿಂದ ಪರಮಾತ್ಮನ ದರ್ಶನವಾಗುತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಏನು ಬೇಡುವುದಿಲ್ಲ ನಿನ್ನ ಕುಯೋನಿಗಳು ಬರಲಂಜೆ ಲಕ್ಷ್ಮೀ ಪ್ರಾಣಪತಿ ತತ್ವೇಶ್ವರಿಂದೊಡಗೂಡಿ ಗುಣಕಾರ್ಯ ತಾನೇ ಮಾಡುವನೆಂಬ ಈ ಸುಜ್ಞಾನವೇ ಕರುಣಿಸಿದೆಮಗೆ ಮಹಾನುಭಾವ ಮುಹುರ್ಮುಹುರು ಪ್ರಾರ್ಥಿಸಿವೆ ಇನಿತೆಂದು. ಗಣಪತಿ, ನಿನಗಿನ್ನೇನು ಬೇಡೋದಿಲ್ಲಪ್ಪ. ಗುರುವರ್ಯ ಅಂತ ಇದ್ದಾರೆ. ಗುರುವರ್ಯನಾಗಿರುವಂತಹ ಹೇ ಗಣಪ ಗಣಪತಿಯೇ, ನಿನಗೆ ನಾನು ಏನನ್ನೂ ಕೊಡು ಅಂತ ಬೇಡೋದಿಲ್ಲ, ಕೇಳೋದಿಲ್ಲ. ಕುಯೋನಿಗಳು ಬರಲಂಜೆ, ಮನುಷ್ಯ ಜನ್ಮ ಬಿಟ್ಟು ಜ್ಞಾನಶೂನ್ಯವಾಗಿರುವಂತಹ ಜನ್ಮಗಳು ಬಂದರೆ, ಕುಯೋನಿ ಕುಯೋನಿಗಳ ಅಂತಹ ಜನ್ಮಗಳು ಬಂದರೆ ನಾವೇನು ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಆದರೂ ಪರವಾಗಿಲ್ಲ. ಆದರೆ ಕು ಅಂದರೆ ಕೆಟ್ಟವನಾದ ಮಿಥ್ಯಾಜ್ಞಾನಿಗಳ ಉದರದಲ್ಲಿ ಜನ್ಮ ಕೊಡಬೇಡ. ಇದೇ ಅಜ್ಞಾನವಾದ ಕುಯೋನಿ. ಇದಕ್ಕೂ ನಾನು ಅಂಜುವುದಿಲ್ಲ. ಆದರೆ ಆಯಾ ಯೋನಿಯಲ್ಲಿಯೂ ಲಕ್ಷ್ಮೀ ಪ್ರಾಣಪತಿ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಲಕ್ಷ್ಮೀ ಮತ್ತು ವಾಯುದೇವರ ಸ್ವಾಮಿಯಾಗಿರುವಂತಹ ಪರಮಾತ್ಮ ತಶ್ ತತ್ವೇಶ್ವರಿಂದೊಡಗೂಡಿ ಗುಣಕಾರ್ಯ ಪರಮಾತ್ಮನು ರಮಾವಾಯುದೇವರ ಮುಖಾಂತರ ಸಕಲ ಇಪ್ಪತ್ನಾಲ್ಕು ತತ್ವಾಭಿಮಾನಿ ದೇವತೆಗಳಿಂದ ಕೂಡಿಕೊಂಡು ಸಮಸ್ತ ಏಕಾದಶೇಂದ್ರಗಳಿಂದ ಆಗತಕ್ಕ ತ್ರಿಗುಣ ಕಾರ್ಯಗಳನ್ನು ತಾನೇ ಪರಮಾತ್ಮನೇ ಅಂತಃಪ್ರೇರಕನಾಗಿ ಮಾಡುವನೆಂಬ, ಮಾಡಿಸ್ತಾನೆ ಅಂತನ್ನುವ ಸುಜ್ಞಾನವೇ ಕರುಣಿಪುದೆಮಗೆ. ಆ ಜ್ಞಾನವನ್ನೇ ನಂಗೆ ಕೊಡಪ್ಪ. ಸಕಲ ಕರ್ತ ಕಾರಯಿತ ಪರಮಾತ್ಮನೇ ಆಗಿದ್ದಾನೆ. ಆ ಪರಮಾತ್ಮನೇ ಬಿಂಬರೂಪನಾಗಿ ನಿಂತು ಮಾಡಿಸ್ತಾ ಇದ್ದಾನೆ.
ಇಂತಹ ಸುಜ್ಞಾನವೇ ಕರುಣಿಪುದೆಮಗೆ. ಇಂತಹ ಸಮೀಚೀನವಾದ ತಿಳುವಳಿಕೆಯನ್ನು ಯಾವಾಗಲೂ ನಿಮಗೆ ಕರುಣಿಪುದು ಯಮಗೆ ಅಂತ ಹೇಳ್ತಾ ಇದ್ದಾರೆ. ಬಹು ಪ್ರ ಬಹು ವಚನವನ್ನು ಇಲ್ಲಿ ದಾಸರು ಪ್ರಯೋಗ ಮಾಡ್ತಾ ಇದ್ದಾರೆ. ಅಂದರೆ ನನಗೊಬ್ಬನಿಗೆ ಅಲ್ಲಪ್ಪ, ಎಲ್ಲ ಭಕ್ತರಿಗೂ ಸುಜ್ಞಾನವನ್ನು ಕೊಡು ಅಂತ ಬೇಡ್ಕೊತಾ ಇದ್ದಾರೆ. ಮಹಾನುಭಾವ, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಹೇ ಪರಮಾತ್ಮ, ಆ ಪರಮಾತ್ಮನಲ್ಲಿಯೇ ನನಗೆ ಭಕ್ತಿಯನ್ನು ಕೊಡು. ಮಹಾನುಭಾವ, ಪೂಜ್ಯನಾದಂತಹ ಭಗವಂತನಲ್ಲಿ ನಿಶ್ಚಯವಾದ ತತ್ವಜ್ಞಾನಿಯಾದಂತಹ ಹೇ ಗಣಪತಿಯೇ, ಇಂತಹ ಸುಜ್ಞಾನ ಮನೋಭಾವವನ್ನು ನಮಗೆ ಪಾಲಿ ಪಾಲಿಪುದು, ಕರುಣಿಸ್ಬೇಕು. ಮುಹುರ್ಮುಹು ಅಂತ ಇದ್ದಾರೆ. ಪುನಃ ಪುನಃ ಇದನ್ನೇ ಬೇಡ್ಕೊತಾ ಇದ್ದೆ. ಯಾವಾಗಲೂ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವ ತಾರತಮ್ಯ ಜ್ಞಾನವನ್ನು ಕೊಟ್ಟು ಆ ಕರುಣಾ ಸಮುದ್ರನ ಅನುಗ್ರಹ ಆಗುವಂತೆ ಅನುಗ್ರಹ ಮಾಡಪ್ಪ ಅಂಥೇಳಿ ಬೇಡ್ಕೊತಾ ಇದ್ದಾರೆ. ಏನು ಬೇಡ್ಕೋಬೇಕು ನೋಡ್ರಿ. ನಮೋ ನಮೋ ಗುರುವರ್ಯ ವಿಭುದೋತ್ತಮ ವಿವರ್ಜಿತ ನಿದ್ರ ಕಲ್ಪದ್ರುಮ ನೆನಪ ಭಜಕರಿಗೆ ಬಹುಗುಣ ಭರಿತ ಶುಭಚರಿತ ಉಮೆಯ ನಂದನ ಪರಿಹರಿಸಹಂ ಮಮತೆ ಬುದ್ಧ್ಯಾದೀಂದ್ರಿಯಗಳ ಆಕ್ರಮಿಸಿ ದಣಿಸುತ್ತಲಿಯೋ ಭಗದೊಳಗಾವ ಕಾಲದಲ್ಲಿ. ನಮೋ ನಮೋ ಗುರುವರ್ಯ ಅಂತ ಹೇಳ್ತಾ ಇದ್ದಾರೆ. ಗುರುವರ್ಯ ಅಂತಂದರೆ ಗುರುಗಳು ಯಾರು? ಅಜ್ಞಾನ ಅಂಧಕಾರವನ್ನು ಪರಿಹಾರ ಮಾಡುವವರೇ ಗುರುಗಳು. ಅಂತಹ ಅಜ್ಞಾನ ನಾಶ ಮಾಡುವುದರಿಂದ ಅವರಿಗೆ ಗುರು ಅಂತ ಕರೀತಾರೆ. ಮತ್ತು ಇನ್ನೊಂದು ಅರ್ಥದಲ್ಲಿಯೂ ಇನ್ನೊಂದು ಇದೆ, ನಮಗಿಂತ ಎರಡು ಗುಣದಿಂದ ಜ್ಞಾನದಿಂದ ಜ್ಞಾನ ಗುಣಗಳಿಂದ ಅಧಿಕರಾದವರು ನಮಗೆ ಗುರುಗಳು ಅಂಥೇಳಿ. ಆದ್ದರಿಂದ ಹೇ ನಿಯತ ಗುರುವಾಗಿರುವಂತಹ ಗಣಪತಿಯೇ, ನಿನಗೆ ನಮೋ ನಮೋ, ನಿನಗೆ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ. ಎರಡೆರಡು ಸಲ ಹೇಳ್ತಾ ಇದ್ದಾರೆ. ಅದರ ಅರ್ಥ ಏನು ಅಂತಂದರೆ, ಮತ್ತೆ ಮತ್ತೆ ನಮಸ್ಕಾರ, ನಿನ್ನ ಪಾದವಾರವಿಂದಕ್ಕೆ ನಮಸ್ಕಾರ ಮಾಡ್ತಾ ಇದ್ದೇನಮ್ಮ, ಮತ್ತೆ ಮತ್ತೆ ಮಾಡ್ತಾ ಇದ್ದೇನಪ್ಪ ಅಂತ ಹೇಳ್ತಾರೆ. ವಿಭುದೋತ್ತಮ, ಜ್ಞಾನಿಗಳಲ್ಲಿ ಶ್ರೇಷ್ಠ, ತತ್ವಾಭಿಮಾನಿಗಳಲ್ಲಿ ಹತ್ತೊಂಬತ್ತನೇ ಕಕ್ಷ ಆರಂಭಿಸಿ ಪುಷ್ಕರ ಪರ್ಯಂತವಾಗಿ ಅವರೆಲ್ಲರೂ ಜ್ಞಾನಿಯೋಗಿಗಳು ಅಂತ ಅನ್ಸ್ಕೋತಾರೆ. ಇಂತಹ ಜ್ಞಾನವಂತರಾದವರಲ್ಲಿ ನೀನು ದೊಡ್ಡವ ದೊಡ್ಡವ ಉತ್ತಮ ದೇವ ತತ್ವದೇವತೆಯಾಗಿದೆಯಪ್ಪ, ಉತ್ತಮ ಜ್ಞಾನಿಯಾಗಿದ್ದೀಯೇ. ಆದ್ದರಿಂದ ನಿನಗೆ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ವಿವರ್ಜಿತ ನಿದ್ರಾ, ಯಾವಾಗಲೂ ಎಚ್ಚರಿರೋನು, ರೆಪ್ಪೆ ಹಾಕದೇ ಇರುವ ದೇವತೆಗಳೆಲ್ಲ ರೆಪ್ಪೆ ಹಾಕದೇ ಇರುವ ಅನಿಮಿಷರಂತೆ ಕರೀತಾರೆ. ನಿದ್ರಾ ಅಂದರೆ ಸುಷುಪ್ತಿ, ಅಜ್ಞಾನ, ವಿವರ್ಜಿತರಾಗಿದ್ದಾರೆ. ಇಂದ್ರಿಯಾಣಾಂ ನತು ಸ್ವಾಪಃ ಅಂತ ಹೇಳ್ತಾರೆ. ಅವರು ಎಂದು ಮಲಗೋದು, ಆಲಸ್ಯತನ ಯಾವುದೂ ಇಲ್ಲ ದೇವತೆಗಳಲ್ಲಿ. ಭಜಕರಿಗೆ ಕಲ ಕಲ್ಪಧ್ರುಮನೆ ನಿಪ, ಯಾರು ನಿನ್ನನ್ನು ಭಕ್ತಿಪೂರ್ವಕವಾಗಿ ಪೂಜೆಯನ್ನು ಮಾಡ್ತಾರೆಯೋ, ಸ್ತೋತ್ರ ಮಾಡ್ತಾರೆಯೋ ಅಂತಹ ಭಕ್ತರಿಗೆ ದೇವಲೋಕದ ಕಲ್ಪವೃಕ್ಷದಂತೆ ಇದ್ದು ಬೇಕಾದ್ದನ್ನು ಕೊಡ್ತೀಯಪ್ಪ. ಬಹುಗುಣಭರಿತ, ತನಗಿಂತಲೂ ಅವರರಾದಂದರೆ ಕಡಿಮೆಯವರಾದ ಗಂಗಾ ಪರ್ಜನ್ಯಾದಿಗಳಿಗಿಂತಲೂ ಬಹಳ ಬಹು ಬಹಳ ಅಂದರೆ ಶತಗುಣಭರಿತ, ಹೆಚ್ಚಿನ ಗುಳ್ಳ ಗುಣವುಳ್ಳವನು. ಶುಭಚರಿತ, ಸದಾ ಸರ್ವ ಮಂಗಳ ಕಾಲಗಳಲ್ಲಿ ಪೂಜೆ ಮಾಡಿಸಿಕೊಂಡು ಮಂಗಳವನ್ನು ಕೊಡ್ತೇನ ಕೊಡ್ತೀಯಪ್ಪ. ಶುಭಚರಿತ ಅಂತ ಹೇಳ್ತಾರೆ. ಸದಾ ಹರಿಗುಣಗಾನ ಮಾಡುವುದರಿಂದಲೂ ಶುಭಚರಿತೆ ವ್ಯಾಪಾರವುಳ್ಳವನು ನೀನು. ಹೇ ಉಮೆಯ ನಂದನ, ತೈಜಸ ಬುದ್ಧ್ಯಾಭಿಮಾನಿ ಉಮಾದೇವಿಯರಿಂದ ಹುಟ್ಟಿದಂತಹ ಗಣೇಶನೇ, ಉಮಾದೇವಿಯರ ಪುತ್ರನೇ, ಭವದೊಳಗಾವ ಕಾಲದಲ್ಲಿ ಸಂಸಾರದಲ್ಲಿ ಕಾಲಕಾಲಕ್ಕೆ ಬುದ್ಧ್ಯಾದಿ ಇಂದ್ರಿಯಗಳನ್ನು ಆಕ್ರಮಿಸಿ ದಣಿಸುತ್ತಲಿಹವು ಮನಬುದ್ಧ್ಯಾದಿ ಇಂದ್ರಿಯಗಳು. ನನ್ನನ್ನು ವಶ ಮಾಡಿಕೊಂಡು, ಅಂದರೆ ವಿಷಯದ ವಿಷಯಾದಿಗಳಲ್ಲಿ ಮುಳುಗಿಸಿ ಮುತ್ತಿಗೆ ಹಾಕಿ ಅಹಂ ಮಮತೆ ನಾನು ನನ್ನದೆಂಬ ಮೋಹವನ್ನು ಹುಟ್ಟಿಸಿ ನನ್ನನ್ನು ದಣಿಸ್ತಾ ಇದೆ. ಕಾರಣ ಇವುಗಳ ಉಪಟಳವನ್ನು ತಗ್ಗಿಸಿ ಕಡಿಮೆ ಮಾಡಿ ಅಹಂ ಮಮತೆಯನ್ನು ಪರಿಹರಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಗಣಪತಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನೋಡಿ.
ಜಯ ಜಯತು ವಿಘ್ನೇಶ ತಾಪತ್ರಯ ವಿನಾಶನ ವಿಶ್ವಮಂಗಳ ಜಯ ಜಯತು ವಿದ್ಯಾಪ್ರದಾಯಕ ವೀತ ಭಯ ಶೋಕ ಜಯ ಜಯತು ಚಾರ್ವಾಂಗ ಕರುಣಾನಯನದಿಂದಲೇ ನೋಡಿ ಜನ್ಮಾಮಯ ಮೃತಿಗಳನ್ನು ಪರಿಹರಿಸು ಭಕ್ತರಿಗೆ ಭವದೊಳಗೆ. ವಿಘ್ನೇಶ ಅಂತ ಕರಿತಾ ಇದ್ದಾರೆ. ವಿಘ್ನಾನಾಂ ಈಶ ಅಂದರೆ ವಿಘ್ನೇಶ, ಸಮಸ್ತ ವಿಘ್ನಗಳನ್ನು ಪರಿಹಾರ ಮಾಡುವಂತಹ ಸ್ವಾಮಿ ಗಣಪತಿಯೇ ಜಯ ಜಯತು, ನಿನಗೆ ಯಾವಾಗಲೂ ಗೆಲುವು ಇರಲಿ. ತಾಪತ್ರಯ ವಿನಾಶನ, ಆಧ್ಯಾತ್ಮಿಕ, ಅಧಿದೈವಿಕ, ಆದಿದೈ ಭೌತಿಕ ಮೂರೂ ವಿಧ ತಾಪಗಳನ್ನು ದೂರ ಮಾಡುವಂತಹ ಗಣಪತಿಯೇ ವಿಶ್ವಮಂಗಳ, ಸಮಸ್ತ ಜಗತ್ತು ಸಕಲ ಜೀವರಿಗೆ ಮಂಗಳಕರನಾಗಿದ್ಯಪ್ಪ. ಅಂತಹ ನಿನಗೆ ಜಯ ಜಯತು, ಯಾವಾಗಲೂ ಜಯವಾಗಿರಲಿ. ವಿದ್ಯಾಪ್ರದಾಯಕ, ಸಕಲ ವಿದ್ಯೆಗಳನ್ನು ಕೊಡುವಂತಹವನೇ. ವೀತಭಯ, ವೀತಭಯ ಶೋಕ ಅಂತ ಹೇಳ್ತಾರೆ. ಅಂಜಿಕೆ ದುಃಖಾದಿಗಳಿಲ್ಲದೆ ಇರುವಂತಹ ತತ್ವಾಭಿಮಾನಿ ದೇವತೆಗಳಿಗೆ ಮೂಲದಲ್ಲಿ ಎಂದೂ ಯಾವ ಕಾಲಕ್ಕೂ ಶೋಕ ಭಯಾದಿಗಳಿಲ್ಲ. ಅದರಿಂದ ಈತನಿಗೂ ಶೋಕ ಭಯಾದಿಗಳು ಯಾವುದೂ ಇಲ್ಲ, ದುಃಖ ಇತ್ಯಾದಿ ಯಾವುದೂ ಇಲ್ಲ. ಜಯ ಜಯತು ಚಾರ್ವಾಂಗ ಅಂತ ಇದ್ದಾರೆ. ಹೇ ಸುಂದರ ಮುಖನಾಗಿರುವಂತಹ, ಗಜಮುಖನಾಗಿರುವಂತಹ, ವಿಶ್ವನಾಮಕ ಪರಮಾತ್ಮನ ಪ್ರತಿಬಿಂಬನಾಗಿರುವಂತಹ ಹೇ ಗಣಪತಿಯ, ನೀನು ಅತ್ಯಂತ ಸುಂದರ ಮನೋಹರವಾದ ಅಂಗವುಳ್ಳವನಾಗಿದ್ದೆ. ನಿನಗೆ ಯಾವಾಗಲೂ ಜಯವಿರಲಪ್ಪ. ಸಂಸಾರದ ದಶೆಯಲ್ಲಿದ್ದು ಸಂಸಾರದಲ್ಲಿ ಬಿದ್ದುಕೊಂಡು ದುಃಖ ಪಡುವಂತಹ ನಿನ್ನ ಭಕ್ತರಿಗೆ, ಶರಣರಿಗೆ, ನಿನ್ನ ಭಕ್ತರಿಗೆ ಭವಭಯ ಹರಿಸಲು, ಸಂಸಾರ ಭಯದಿಂದ ದೂರ ಮಾಡಲು ಕರುಣಾನಯನದಿಂದಲೇ ನೋಡಿ, ಅಂತಃಕರಣ ದೃಷ್ಟಿಯಿಂದ ನೋಡಿ ಭಕ್ತರ ಜನ್ಮ ಅಂದರೆ ಜನನ ಹುಟ್ಟುವಿಕೆ, ಆಮಯ ಅಂತಂದರೆ ಅನೇಕ ರೋಗಗಳು, ರೋಗಾದಿಗಳು, ಹಿಂಸಾ ಇತ್ಯಾದಿಗಳು, ಮೃತಿ, ಮರಣ, ದೇಹ ವಿಯೋಗ ರೂಪ ಪ್ರಾಣ ತ್ಯಾಗಗಳನ್ನು ಪರಿಹರಿಸು, ದೂರ ಮಾಡಪ್ಪ, ಕರುಣೆಯಿಂದ ದೂರ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ.
ಏನು ಪ್ರಾರ್ಥನೆ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ನೋಡಿ. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಡು ಕರುಣಿ ನೀನೆಂದರಿದು, ನೀನು ಬಹಳ ಅಂತಃಕರಣವುಳ್ಳವನಾಗಿದ್ದಿ, ದಯಾಳು ಆಗಿದ್ದಿ ಅಂದು ತಿಳಿದುಕೊಂಡು ಹೇರೊಡಲ ನಮಿಸುವೆ, ದೊಡ್ಡ ಹೊಟ್ಟೆಯುಳ್ಳಂತಹ ಹೇ ಗಣಪತಿಯೇ ನಿನ್ನಡಿಗೆ ನಮಿಸುವೆ, ನಿನ್ನ ಪಾದಕ್ಕೆ ನಮಸ್ಕಾರ ಮಾಡ್ತೇನಪ್ಪ. ಬೆಂಬಿಡದೆ ಪಾಲಿಸು, ಹಿಂದೆಗೆದೆ ಸದಾ ಸಹಾಯ ಮಾಡುವುದನ್ನು ನಿಲ್ಲಿಸ್ಬೇಡಪ್ಪ, ಅಥವಾ ಬೆನ್ನು ಬಿಡದೆ ಯಾವಾಗಲೂ ನನ್ನ ಹಿಂದೆ ಇದ್ದು ನನ್ನನ್ನು ರಕ್ಷಿಸಪ್ಪ. ಯಾಕೆ ಅಂತಂದರೆ ಎಂದೆಂದು ಯಾವಾಗಲೂ ಪರಮ ಉತ್ತಮವಾದ ಅಂತಃಕರಣ ಸಮುದ್ರನಾಗಿದ್ದಿ, ದಯಾಘನನಾಗಿದ್ದಿ. ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ ಗಣಪತಿಯೇ. ನಡು ನಡುವೆ ಬರುತ್ತಿಪ್ಪ ವಿಘ್ನವ, ಪರಮಾತ್ಮನ ಉಪಾಸನೆಯಲ್ಲಿ ಆಗಾಗ್ಗೆ ಮಧ್ಯದಲ್ಲಿ ಬರುವಂತಹ ಮನಸ್ಸು ಚಾಂಚಲ್ಯಾದಿ ವಿಘ್ನವನ್ನು, ತೊಡಕು ತಡೆ ಅಡ್ಡಿಗಳನ್ನು ನಿವಾರಣೆ ಮಾಡಿ, ತಡೆದು ಅಂದರೆ ಅವುಗಳನ್ನು ನಿವಾರಣೆ ಮಾಡಿ ಇನ್ಯಾವುದಕ್ಕೂ ನಮ್ಗೆ ಅಡ್ಡಿ ಬರೋದಿಲ್ಲ. ದೇವರ ನಾಮಕ್ಕೆ, ದೇವರ ಭಜನೆಗೆ, ದೇವರ ಸ್ಮರಣೆಗೆ, ದೇವರ ಮಹಿಮೆಯನ್ನು ತಿಳಿದುಕೊಳ್ಳುವುದಕ್ಕೆ ನಮಗೆ ನಮ್ಮ ಮನಸ್ಸು ಅಡ್ಡಿ ಬರುತ್ತೆ. ಅದನ್ನು ನೀ ನಿವಾರಣೆ ಮಾಡಪ್ಪ. ಭಗವನ್ನಾಮ ಕೀರ್ತನೆ, ಸಮಗ್ರ ಐಶ್ವರ್ಯವುಳ್ಳವಂತಹ ಉಳ್ಳಂತಹ ಪರಮಾತ್ಮನ ನಾಮ, ಅವನ ನಾಮ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲಾರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ ಅಂತ ಹೇಳಿದಂತೆ ರಾಮಕೃಷ್ಣಾದಿ ನಾಮಗಳನ್ನು, ಗೋವಿಂದ ಅಚ್ಯುತಾದಿ ಅನಂತ ನಾಮಗಳನ್ನು, ಆ ಮಹಾತ್ಮೆಯನ್ನು ತಿಳಿದುಕೊಂಡು ಕೀರ್ತನೆ ಅಂತ ಇದ್ದಾರೆ. ಆ ಪರಮಾತ್ಮನ ಹೊಂಗಳಿ ಕೊಂಡಾಡ್ತಾ ಇರ್ಬೇಕು ನಾನು. ನುಡಿ ನುಡಿಗೆ, ಮಾತು ಮಾತಿಗೆ ಪರಮಾತ್ಮನ ನಾಮ ಬರಬೇಕು. ನಡೆಯುವುದೇ ಹರಿಯಾತ್ರೆ. ನಾನು ನಡೀತಾ ಇದ್ದೇನಲ್ಲ, ಅದು ಹರಿಯಾತ್ರೆ ಅಂತನ್ನುವ ಭಾವನೆಯನ್ನು ಹುಟ್ಟಿಸಪ್ಪ. ಆ ಭಾವನೆ ಬರುವಂತೆ ಮಾಡು. ನುಡಿದು ನುಡಿಸೆನ್ನಿಂದ, ನೀನು ಪ್ರೇರಿಸಿ ನುಡಿದು ನನ್ನಿಂದ ನುಡಿಸಪ್ಪ, ಹೇಳ್ಸಪ್ಪ, ಭಜನೆ ಮಾಡಿಸಪ್ಪ. ಮರೆಯದಲೇ, ಮರಿಬೇಡಪ್ಪ, ನೀನು ಮರೆತು ಬಿಡದೆ ಪ್ರತಿ ದಿವಸದಲ್ಲಿ, ಎಂದೋ ಒಂದು ದಿವಸ ಅಲ್ಲ, ದಿನ ದಿನದಲ್ಲಿ ಯಾವಾಗಲೂ ಸಕಲ ವಿಘ್ನಗಳನ್ನು ಪರಿಹಾರ ಮಾಡಿ ಭಗವನ್ನಾಮ ಕೀರ್ತನೆ ನನ್ನಿಂದ ಮಾಡಿಸಪ್ಪ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಸುಂದರವಾಗಿ ಕೇಳ್ತಾ ಇದ್ದಾರೆ ಗಣಪತಿಗೆ ಏನು ಕೇಳಬೇಕು ಅಂತ ಹೇಳಿ. ಅಪ್ಪ ಗಣಪತಿ, ಮನಸ್ಸು ಚಾಂಚಲ್ಯಾದಿಗಳನ್ನು, ಆ ಚಾಂಚಲ್ಯಾದಿ ಮನ ಮನಸ್ಸು ಚಾಂಚಲ್ಯ ಆದಾಗಲೇ, ಚಂಚಲವಾದಾಗಲೇ ಧ್ಯಾನೋಪಾಸನೆ ಮಾಡೋದಕ್ಕಾಗೋದಿಲ್ಲ. ಆ ವಿಘ್ನಗಳನ್ನು ಪರಿಹಾರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಏಕವಿಂಶತಿ ಪದಗಳೆನಿಸುವ ಕೋಕನದ ನವ ಮಾಲಿಕೆಯ ಮೈನಾಕಿತನಯಾಂತರ್ಗತ ಶ್ರೀ ಪ್ರಾಣಪತಿಯ ನಿಪ ಶ್ರೀಕರ ಜಗನ್ನಾಥ ವಿಠಲ ಸ್ವೀಕರಿಸಿ ಸ್ವರ್ಗಾಪವರ್ಗದಿ ತಾಕೊಡಲಿ ಸೌಖ್ಯಗಳ ಭಕ್ತರಿಗಾವ ಕಾಲದಲ್ಲಿ. ಏಕವಿಂಶತಿ ಪದಗಳೆನಿಸುವ ಈ ಇಪ್ಪತ್ತೊಂದು ಪದ್ಯಗಳು, ನುಡಿಗಳೇನಿದೆ ಅದು, ಈ ನುಡಿಗಳಂತಹ ಕೋಕನದ ಮಾಲಿಕೆಯ ನವಮಾಲಿಕೆ ಅಂತ ಇದ್ದಾರೆ. ಕೆಂಪು ಕಮಲಗಳ ನವ ಅಂದರೆ ಒಳ್ಳೆ ಸದ್ಯ ಅರಳಿದಂತಹ ಹೊಸದಾಗಿರುವಂತಹ ನಾನಾ ಚಿತ್ರ ವಿಚಿತ್ರ ಸುವಾಸನೆಯುಳ್ಳಂತಹ, ಅಂದರೆ ಈ ಇಪ್ಪತ್ತೊಂದು ಪದ್ಯಗಳೆಂಬ ಕೆಂಪು ಕಮಲಗಳ ಹೊಸ ಮಾಲಿಕೆಯು ಅತಿ ನೂತನವಾದ ನೂತನ ನೂತನವಾದ ಗಣೇಶನ ಸ್ತೋತ್ರಯುಕ್ತವಾಗಿದೆ. ಇಂತಹ ಹೊಸ ಮಾಲಿಕೆಯು ಈ ಹಾರವನ್ನು, ಮಾಲೆಯ ಹಾರವನ್ನು ಮೈನಾಕಿತನೆಯಾಂತರ್ಗತ ಮೇನಕೆ ಎಂಬ ಹಿಮವತ್ ಪರ್ವತರಾಜನ ಹೆಂಡತಿಯ ಮಗಳಾದ ಕಾರಣ ಉಮೆಗೆ, ಪಾರ್ವತಿಗೆ ಮೈನಾಕಿ ಎಂಬ ಹೆಸರು. ಉಮಾಪುತ್ರನ ಅಂತಹ ಪಾರ್ವತಿಯ ಮಗನಾಗಿರುವಂತಹ, ಅಂತರ್ಗತ ಅಂದರೆ ಉಮಾಪುತ್ರನಾಗಿರುವಂತಹ ಉಮಾಪುತ್ರ ವಿಘ್ನೇಶನಲ್ಲಿರುವ ಗಣಪತಿಯಲ್ಲಿರುವ ಶ್ರೀ ಪ್ರಾಣಪತಿಯ ನಿಪ. ಶ್ರೀ ಅಂದರೆ ಮಹಾಲಕ್ಷ್ಮೀ ದೇವಿಯರಿಗೂ, ಪ್ರಾಣಪತಿ ಅಂದರೆ ಮುಖ್ಯ ಪ್ರಾಣದೇವರಿಗೂ ಒಡೆಯನಾಗಿರುವಂತಹ, ಸ್ವಾಮಿಯಾಗಿರುವಂತಹ, ಅಂದರೆ ಗಣೇಶಾಂತರ್ಗತ ವಾಯು ರಮಾಪತಿ ಅನ್ನುವಂತಹ ಪರಮಾತ್ಮ ಶ್ರೀಕರ ಪರಮಾತ್ಮ ಎಂಥವನು, ಮೋಕ್ಷಾದಿ ಸಂಪತ್ತನ್ನು ಕೊಡುವಂತಹ ಪರಮಾತ್ಮನು. ಶ್ರೀ ಜಗನ್ನಾಥ ವಿಠಲ ಲಕ್ಷ್ಮಿಯಿಂದ ಸಹಿತನಾಗಿ ಜಗತ್ತಿನಲ್ಲಿ ಜಗತ್ತಿನಲ್ಲಿಯೂ ಸರ್ವ ಜೀವರಲ್ಲಿಯೂ ಸರ್ವತ್ರ ವ್ಯಾಪಿಸಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನೇ ಸ್ವರ್ಗ ಸುರಲೋಕವಾಗಿರುವ ದೇವತೆಗಳ ಲೋಕವಾಗಿರುವಂತಹ ಸ್ವರ್ಗದಲ್ಲಿಯೂ ಅಪವರ್ಗ ಅಂದರೆ ಪಾಪ ದುಃಖದಿಂದ ವರ್ಜಿತ ಇಲ್ಲದ್ದಾಗಿ ಮಾಡುವುದು, ಮೋಕ್ಷದಲ್ಲಿ ಇಡೋದು ಅಂತ ಅರ್ಥ. ಭಕ್ತರಿಗೆ ಆ ಕಾಲದಲ್ಲಿ ಭ ಶ್ರೀ ಭ ಪರಮಾತ್ಮನನ್ನು ಭಜಿಸಿದವರಿಗೆ ಯಾವಾಗಲೂ ಪರಮಾತ್ಮ ಸ್ವರ್ಗದಲ್ಲೋ ಮೋಕ್ಷದಲ್ಲೋ ಇರ್ತಾನೆ. ಅಂತಹ ಸೌಖ್ಯಗಳ ತಾ ಕೊಡಲಿ ಪರಮಾತ್ಮ ನಮಗೆ ಅಂಥ ಸೌಖ್ಯವನ್ನು ಕೊಡಲಿ, ಅಂದರೆ ನಿರ್ದುಃಖ ಆನಂದವೆಂಬ ಸುಖ ಸಂಪತ್ತನ್ನು ಕೊಡಲೆಂದು ಪ್ರಾರ್ಥಿಸುತ್ತಾ ಈ ಸಂಧಿಯನ್ನು ಮುಗಿಸ್ತಾ ಇದ್ದಾರೆ. ಏನು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಗಣಪತಿ ಹತ್ರ ಹೋಗಿ ಏನು ಪ್ರಾರ್ಥನೆ ಮಾಡಬೇಕು, ಅದು ಇಪ್ಪತ್ತೊಂದು ನುಡಿಯಲ್ಲಿ ಅವನಿಗೆ ಇಪ್ಪತ್ತೊಂದು ನೈವೇದ್ಯವನ್ನು ಇಡ್ತೇವೆ, ಕಡುಬು ಇರಲಿ ಯಾವುದೇ ಇರಲಿ. ಆದ್ದರಿಂದ ಅಂತಹ ಇಪ್ಪತ್ತೊಂದು ಕಮಲಗಳ ಮಾಲಿಕೆಯನ್ನು ಹಾಕಿದೆ. ಅಂತಹ ಹೇ ಗಣಪತಿಯೇ, ಗಣಪತಿಯ ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಹೇ ಪರಮಾತ್ಮ, ನಿನ್ನ ಭಕ್ತರಿಗೆ ನಿರ್ದುಃಖವಾದ ಆನಂದ ಸುಖ ಸಂಪತ್ತನ್ನು ಕೊಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಹೇಳಿ ಈ ಸಂಧಿಯನ್ನು ದಾಸರು ಮುಗಿಸ್ತಾ ಇದ್ದಾರೆ. ಆದ್ದರಿಂದ ಗಣಪತಿಯನ್ನು ಅವನ ಮುಂದೆ ಹೋಗಿ ಪ್ರಾರ್ಥನೆ ಮಾಡುವಾಗ ಸರಿಯಾಗಿ ಇದೆಲ್ಲ ತಿಳಿದುಕೊಂಡು ಆ ರೀತಿಯ ಪ್ರಾರ್ಥನೆ ಮಾಡಿದರೆ ಗಣಪತಿಗೂ ಸಂತೋಷವಾಗುತ್ತೆ, ತದಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತ ಪರಮಾತ್ಮನಿಗೂ ಸಂತೋಷವಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.